ಸಣ್ಣ ಹುಡುಗರಿಗೆ ಏನು ಕೊಡಿಸ್ರಿ, ಹುಡುಗರು ಕೈ ಬಿಟ್ಟು ಹೋಗುದಿಲ್ಲ.
10 ರೂಪಾಯಿ.
ಇನ್ನು ಜಾತ್ರೆಗೆ ಬಂದಂತ ಯಾತ್ರಿಕರಿಗೆ ಕೃಷಿ ಕಳ್ಳರಿಂದ ಎಚ್ಚರಿಕೆ. ಮಹಿಳೆಯರು, ಹೆಣ್ಣು ಮಕ್ಕಳು ಬಂಗಾರದ ಆಭರಣಗಳು ಹುಷಾರ್.
ಮಳಿ ಅವ್ವಾ.
ಹಾಯ್ ಹೆಲೋ ಗೈಸ್, ಹೆಂಗದಿರಿ? I hope so ಎಲ್ಲರೂ ಆರಾಮದಿರಿ ಅಂತ ಅನ್ಕೊಂಡಿನಿ ನೋಡ್ರಿ ಗೈಸ್. ನೋಡ್ರಿ, ಇವತ್ತು ನಾ ಫೈನಲಿ ಬಾಗೇವಾಡಿಗೆ ಬಂದೀನಿ. ಮತ್ತು ಯಾಕಪ್ಪ ಅಂತಂದರೆ ಬಾಗೇವಾಡಿ ಜಾತ್ರೆ ಐತಿ. ಸೊ ಗೈಸ್ ನೋಡ್ರಿ, ಈಗ ಬಂದೀವಿ, ಎಲ್ಲ ಊಟ ಅದು ಮಾಡಿದೀವಿ ಎಲ್ಲ ಫ್ಯಾಮ್ಲಿ ಮೆಂಬರ್ಸ್, ನಾನು, ದೀದಿ, ಸಾಕ್ಷಿ, ಮಮ್ಮಿ. ಮತ್ತು ಈಗ ನಾ ಈವ್ನಿಂಗ್ ರೆಡಿ ಆಗಿವಿ ನೋಡ್ರಿ.
ನೋಡ್ರಿ, ನಾವು ಇವತ್ತು ಬಾಗೇವಾಡಿಗೆ ಬಂದೀವಿ. ಯಾಕಪ್ಪ ಅಂತಂದರೆ ಬಾಗೇವಾಡಿ ಜಾತ್ರೆ ಐತಿ. ಸೊ ಅದಕ್ಕೆ ಎಲ್ಲರೂ ರೆಡಿ ಆಗಿವಿ, ಹೋಗೋದೈತಿ ಜಾತ್ರೆಗೆ ಈಗ.
ಸೊ ನಮ್ಮ ಬಾಗೇವಾಡಿ ಜಾತ್ರೆ ಐತಿ ನೋಡ್ರಿ ಗೈಸ್. ಅಂದ್ರೆ ನಮ್ಮ ಬಾಗೇವಾಡಿಗೆ ಹೋಗಿದ್ದೀವಿ ಮೊನ್ನೆ ಲಾಸ್ಟ್ ಪ್ರೀವಿಯಸ್.
ಶ್ರೀಶಾ ಬಾ, ಹತ್ತಿ ಕೂಡ ಹತ್ತಿ. ಬಾ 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 ಬಾ.
ಈಗ ಶ್ರೀಶಾನ್ ಬಡಿ ಮುಗ್ಯಾನ, then ಈಗ ಹೋಗಿವಿ ನೋಡ್ರಿ ಗೈಸ್. ಶ್ರೀಶಾ ನೋಡ್ರಿ ಎಷ್ಟು ಚಂದ ಆಗ್ಯಾಳ, ಎಷ್ಟು ಚಂದ ನಡಾಕತ್ತಾಳ.
ಏ ಬೈರಿಯ ಶಿಶು.
ಸೊ ಅದಕ್ಕೆ ಈಗ ಬಾಗೇವಾಡಿ ಜಾತ್ರೆಗೆ ಹೋಗಿವಿ. ಬಾಗೇವಾಡಿ ಜಾತ್ರೆ ಅಂದ್ರೆ ಭಾಳ ಅಂದ್ರೆ ಭಾಳ ಮೆಮೊರೀಸ್ ಅದಾವ ಗೈಸ್, ಸಣ್ಣವ್ರಿದ್ದಾಗಿಂದೆಲ್ಲ. ಸೊ ಜಾತ್ರೆ ಅಂದ್ರೆ ಒಂದು ಸ್ವಲ್ಪ ಫುಲ್ ಭಾಳ ಅಂದ್ರೆ ಭಾಳ ಮಜಾ ಬರ್ತೈತಿ. ಸೊ ಅದಕ್ಕೆ ಹೋಗೇ ಬಿಡುಮಂತ ಹೇಳಿ ಜಾತ್ರೆಗೆ ಹೋಗಿವಿ ಎಲ್ಲರೂ.
ಬಾಯ್ ಶ್ರೀಶಾ, ಬಾಯ್.
ನೋಡ್ರಿ, ಆಲ್ರೆಡಿ ನಮ್ಮ ಶ್ರೀಶಾ ಜಾತ್ರೆಗೆ ಹೋಗಿ ಬಂದಾಳ ಅವ್ರ ಪಪ್ಪ ಜೊತೆ.
ಕುಡತಿಲ್ಲಿ.
ಈಗ ಬಲೂನ್ ಅದು ತೊಗೊಂಡು ಬಂದಾಳ. ಎಷ್ಟು ಚಂದ ಆಡಾತಾಳ ಕ್ಯೂಟಿ.
ಸೊ ಈಗ ಜಾತ್ರೆಗೆ ಹೋಗಾಕ ಎಲ್ಲಾರು ರೆಡಿ ಆಗ್ಯಾರ. ಇವರು ನೋಡ್ರಿ, ಅಕ್ಕಗಳು ರೆಡಿ ಆಗ್ಯಾರು. ಶ್ರೀಶಾ ಹಾಯ್, ಶ್ರೀಶಾ ಹಾಯ್, ಚೀಚಿಂಗ್ ಹಾಯ್ ಹಾಯ್ ಕರೆ ಬಗಿತ ಇತ ಇತ ತಗೊಂಡ್ದಾಕು. ಹಾ ಯಾ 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 ಶ್ರೀಶಾ.
ಸೊ ನೋಡ್ರಿ, ಈಗ ಫೈನಲಿ ರೆಡಿ ಅದು ಆದೀವಿ, ಎಲ್ಲರೂ ಹೊಂಟಿವಿ ನೋಡ್ರಿ ಈಗ ಜಾತ್ರೆಗೆ. ನೋಡ್ರಿ, ಈಗ ಎಲ್ಲರದು ಒಂದೊಂದು ಕ್ಲಿಪ್ಸ್ ತಗೊಳತ್ತೀನಿ. ಸೊ ಇರಲಿ ಅಂಥೇಳಿ ನಮ್ಮ ಶೀಶಾ ನೋಡ್ರಿ ನಮ್ಮ ಮಮ್ಮಿನ ಬ್ಯಾಗ್ ಹಾಕೊಂಡ. ಇದು ನೋಡ್ರಿ ಗೈಸ್, ಎಲ್ಲೋ ಬ್ಲೂ ಕಲರ್ದು ಕಾಣತೈತ್ಲ, ಇದಕ್ಕೆ ಅಗಸಿ ಬಾಗ್ಲ ಅಂತಾರ. ಸೊ ಅದು ಅಗಸಿ ಬಾಗ್ಲದು ಒಂದು ಕ್ಲಿಪ್ಸ್ ತಗೊಂಡೆ. Then ನೋಡ್ರಿ, ಈಗ ಸ್ಟಾರ್ಟ್ ಆತ ಜಾತ್ರೆ. ಇಲ್ಲಿಂದ ಬಲೂನ್ಸ್ ಎಲ್ಲ ಗಾಡಿಗಳು ಎಲ್ಲ ಬಂದಾವ ಸಣ್ಣ ಹುಡುಗರ್ದು. ಸೊ ಭಾಳ ಅಂದ್ರೆ ಭಾಳ ಚಂದ ಅನ್ಸಾತೈತ್ರಿ ಗೈಸ್ ನೋಡಾಕ ಎಲ್ಲ.
ಗೈಸ್, ಇದು ನೋಡ್ರಿ ಬಸವೇಶ್ವರ ಸರ್ಕಲ್, ಅಂದ್ರ ಬಾಗೇವಾಡಿನಾಗಿನ ಮೇನ್ ಸರ್ಕಲ್. ಅಂದ್ರೆ ಇಲ್ಲಿಂದ ಗುಡಿ ನಿಯರ್ ಐತಿ. ಸೊ ಮೇನ್ ನೋಡ್ರಿ ಇದು ಸರ್ಕಲ್, ಬಸವನಬಾಗೇವಾಡಿ ಬಸವೇಶ್ವರ ಸರ್ಕಲ್ ಅಂತಾರ ಇದಕ್ಕೆ. ಸೊ ಹೊರಗೆಲ್ಲ ನೋಡ್ರಿ ಗೈಸ್, ಎಷ್ಟು ಚಂದ ಚಂದ ಲೈಟ್ ಮಾಡ್ಯಾರ. ಸೊ ಫುಲ್ ಎಲ್ಲ ಕಲರ್ಫುಲ್ ಆಗಿ ಲೈಟ್ಸ್ ಅದು ಮಾಡಿದ್ರು. ಸೊ ಲೈಟಿಂಗ್ಸು, ಫ್ಲವರ್ಸ್ಲೆ ಡೆಕೋರೇಷನ್ಸ್ ಅದು ಎಲ್ಲ ಮಾಡ್ಯಾರ. ಭಾಳ ಅಂದ್ರೆ ಭಾಳ ಮಸ್ತ್ ಮಾಡಿದ್ರು. ಸೊ ನಾನು ಹೊರಗಿಂದು ಎರಡು ಮೂರು ಕ್ಲಿಪ್ಸ್ ತೊಗೊಂಡೆ. Then ಈಗ ನೋಡ್ರಿ ಒಳಗೆ ಹೊಂಟಿವಿ ಗುಡಿ ಒಳಗೆ. ಸೊ ಭಾಳ ಅಂದ್ರೆ ಭಾಳ ಮಸ್ತ್ ಗೈಸ್ ಲೈಟಿಂಗ್ಸ್ ಡೆಕೋರೇಷನ್ ಮಾಡಿದ್ರ. ಸೊ ನಡ್ರಿ ಗುಡಿಗೆ ಹೋಗಿ ದರ್ಶನ ಮಾಡೋಣ.
ನಡ್ರಿ ಹೋಗು ಒಳಗ್.
ಸೊ ಗೈಸ್, ನಾವು ಹೋಗಿದ್ದು ಕರೆಕ್ಟ್ ಟೈಮಿಗೆ ನೋಡ್ರಿ. ಅಂದ್ರ ಮದ್ದು ಹಾರ್ಸಾತಿದ್ರ, ನೋಡ್ಬೋದು ನೀವು ಮದ್ದು ಹಾರ್ಸಾತಾರ. ಹಿಂಗೆಲ್ಲ ಫಟಾಕ್ಷಿ ಹಾರ್ಸೋದಕ್ಕೆ ನಮ್ಮ ಸೈಡ್ ಎಲ್ಲ ಮದ್ದು ಅಂತಂತಾರ್ರಿ ಗೈಸ್ ಇದಕ್ಕೆ. ಸೊ ನೋಡ್ರಿ ಮದ್ದು ಹಾರ್ಸಾತಾರ ಎಷ್ಟು ಚಂದ.
काय झालं?
ಫುಲ್ ಆನ್ ಎಲ್ಲ ಗುಡಿ ಸೈಡ್ ನೋಡ್ರಿ ಗೈಸ್, ಫುಲ್ ಲೈಟಿಂಗ್ಲೆ ಡೆಕೋರೇಷನ್ ಮಾಡಿದ್ರ. ಎಲ್ಲ ಸೈಡ್ ಕುಂಡ್ರಾಕ್ ಫೆಸಿಲಿಟಿ ಅದಾವ. ಫೋಟೋ ಸೆಷನ್ಗೂ ಭಾಳ ಅಂದ್ರೆ ಭಾಳ ಮಸ್ತ್ ಫೆಸಿಲಿಟಿ ಇತ್ತು. ಸೊ ನೋಡ್ರಿ ಈಗ ಒಳಗೆ ಹೊಂಟಿವಿ.
ಒಳಗ್ ಹೋಗಾರ ಬರ್ರಿ.
ಹಿಂಗೆ ನೋಡ್ರಿ ಗೈಸ್, ಕಲ್ಲಿಂದಲೇ ಮಾಡ್ಯಾರ ಹಿಂಗೆ ಹೊರಗದು ಎಲ್ಲ. ಫೋಟೋ ಶೂಟಿಗದು ಭಾಳ ಅಂದ್ರೆ ಭಾಳ ಮಸ್ತ್ ಐತಿ. ಈ ಗುಡಿ ಒಳಗೆ ಹೊಂಟಿವಿ ನೋಡ್ರಿ ಗೈಸ್. ಅಂದ್ರೆ ಇಲ್ಲಿ ಇದು ಒಂದೇನೋ ಐತಿ, I think Basava ಮಂಟಪ ಅನ್ಸತ್ತ.
ಡೆಕೋರೇಷನ್
ಸೊ ಇದು I think ಅದು ನನಗೆ ಪ್ರಾಪರಾಗಿ ಗೊತ್ತಿಲ್ಲ, ಸೊ ಅದನ್ನು ಹೇಳಿದೆ. ಇಲ್ಲಿ ಲಿಂಗು ಅದು ಅದಾವ, ಬಸವೇಶ್ವರ ಅದ ಅವರು ಅದಾರ. Then Basaveshwara ಮೂರ್ತಿ ಐತಿ, ಬಸವಣ್ಣನವರು ಅದಾರ. ಹಿಂಗೆ ಡೈರೆಕ್ಟ್ ಎಂಟ್ರಿ ಇತ್ತು ಗೈಸ್ ಅಲ್ಲಿಂದ, because ಈಗ ಜಾತ್ರೆ ಐತ್ಲ, ಅದಕ್ಕೆ ಬಂದ್ ಮಾಡ್ಯಾರ.
ಎಲ್ಲಿ?
ಹಿಂಗೆ ಒಳಗಿಂದ ಹೋಗ್ಬೋದು. ಸೊ ಚಲೋ ಗೈಸ್, ಭಾಳ ಏನು ವಾಯ್ಸ್ ಓವರ್ ಕೊಡೋದು ಬೇಡ, ಹೆಂಗೆಲ್ಲ ಆಯ್ತು ಅಂತ ಹೇಳಿ ನೋಡುಮ.
ಏ ಪಿಂಕಿ, ಸೆಲ್ಫಿ ತಕ್ಕೋ, ಅದ್ರಾಗ ತೆಗಿ ಸೆಲ್ಫಿ.
ಭಾಳ ವಾಯ್ಸ್ ಓವರ್ ಕೊಟ್ರೆ ಅದು ತಿಳಿಯಂಗಿಲ್ಲ. ಸೊ ಅದಕ್ಕೆ ಎಷ್ಟು ಐತ್ಲ ಅಷ್ಟೇ ಹಾಕ್ತೇನೆ ನೋಡ್ರಿ. ಈಗ ಎಲ್ಲ ಗುಡಿ ಒಳಗೆ ಹೋಗಾತೀವಿ, ಹೋಗಿದಾದ್ಮ್ಯಾಗ ದರ್ಶನ ಮಾಡತ್ತೀವಿ. ಬಸವಣ್ಣ ಅವ್ರು ಅದಾರ. Then ಇದು I think ಅನುಭವ ಮಂಟಪ ಐತಿ. ಸೊ ಇಲ್ಲೆಲ್ಲ ಮೂರ್ತಿಗಳು ಅದಾವ. ಭಾಳ ಅಂದ್ರೆ ಭಾಳ ಗದ್ದಲ ಐತಿ. ಅಂದ್ರೂ ಗದ್ದಲ ಇತ್ತು, ಸ್ವಲ್ಪ ಇತ್ತು, ಭಾಳ ಇರಲಿಲ್ಲ. ಮಾರ್ನಿಂಗ್ ಭಾಳ ಇತ್ತಂತ ನಮ್ಮ ಮೀನಾ ದೀದಿ ಹೋಗಿದ್ಲು ಅಭಿಷೇಕಕ್ಕೆ, ಆಕಿ ಹೇಳಾತಿದ್ಲು ಭಾಳ ಗದ್ದಲ ಇತ್ತು ಮಾರ್ನಿಂಗ್. ಮಾರ್ನಿಂಗೇ ಭಾಳ ಚಂದ ಇರ್ತದಂತ್ರಿ ಗೈಸ್ ಎಲ್ಲ ನೋಡಾಕ. ಅಭಿಷೇಕದು ಮಾಡ್ತಿರ್ತಾರಲ್ಲ, ಎಲ್ಲ ನೋಡ್ಬೋದು. ಸೊ ಅದನ್ನ ಹೇಳಿದ್ಲು ವೀಣಾ ದೀದಿ, ನೋಡಿದೀವಿ. ಇದನ್ನ ಈಗ ಪೂಜಾ ನಮಸ್ಕಾರ ಅದು ಮಾಡೋಣ ದೇವ್ರಿಗೆ ಹೋಗಿ ಎಲ್ಲ. ನಡ್ರಿ ನೀವು ನಮಸ್ಕಾರ ಮಾಡ್ರಿ ನಮ್ಮ ಜೊತೆ. ನೀವು ನನ್ನ ವ್ಲಾಗ್ ಮುಖಾಂತರ ನೀವು ಎಲ್ಲ ದರ್ಶನ ಮಾಡ್ಬೋದು. ನೋಡ್ರಿ ನಮ್ಮ ಬಾಗೇವಾಡಿ.
ಸೊ
ದರ್ಶನ ಅದು ಏನ ಬಸವಣ್ಣಗ ಅಭಿಷೇಕದು ಮಾಡಿದ್ದು ಇತ್ತಂದ್ರೆ ಭಾಳ ಚಂದ ಇರ್ತೈತ್ರಿ ಗೈಸ್, ನಿಮಗೆಲ್ಲ ತೋರ್ಸಾಕ್ ಸಿಕ್ತಿತ್ತು. ಸೊ ನನಗೆ ಆಗಿಲ್ಲ, ಅದು ಒಂದು ನೆಕ್ಸ್ಟ್ ಇಯರ್ ನೋಡೋಣ್ರಿ ಗೈಸ್. ಆಯ್ತಂದ್ರೆ ವಿಡಿಯೋ ಮಾಡ್ತೀನಿ ನೋಡ್ರಿ. ನನ್ನ ವಿಡಿಯೋ ಮುಖಾಂತರ ನೀವು ಎಲ್ಲರೂ ನಮಸ್ಕಾರ ಮಾಡಿ ದೇವ್ರ ದರ್ಶನ ಪಡೀರಿ ಗೈಸ್. ಬಸವಣ್ಣಾಗ ನೀವು ದರ್ಶನ ಮಾಡ್ಕೊರಿ. ನೋಡ್ರಿ ಗೈಸ್, ಎಷ್ಟು ಚಂದ ಎಲ್ಲ ಇದು ಮಾಡ್ಯಾರ ಪೂಜೆ. ಭಾಳ ಅಂದ್ರೆ ಭಾಳ ಚಂದ ಪೂಜೆ ಮಾಡ್ಯಾರ. ಸೊ ನೋಡ್ರಿ ನೀವು ನನ್ನ ವ್ಲಾಗ್ ಮುಖಾಂತರ ದರ್ಶನ ಮಾಡ್ರಿ ಬಸವಣ್ಣಗ.
ಸೊ ಲೈಟಿಂಗ್ಸ್ ಅಂದ್ರೆ ನಂಬರ್ 1 ರೀ ಗೈಸ್. ಭಾಳ ಅಂದ್ರೆ ಭಾಳ ಮಸ್ತ್
ಲೈಟಿಂಗ್ಸ್ ಮಾಡಿದ್ರು, ನನಗರ ಭಾಳ ಲೈಕ್ ಆಯ್ತು. ಅಷ್ಟು ಚಂದ ಡೆಕೋರೇಷನ್ ಮಾಡಿದ್ರಿ ಗೈಸ್.
ಎಕಡಿ ಸೈಡ್ ಹೊಂಡ ಐತ್ರಿ ಗೈಸ್, ಅಂದ್ರೆ ಬಾವಿ ಐತಿ ಕಾಣ್ತೈತಿ I think. ಅದನ್ನು ಎಲ್ಲ ಭಾಳ ಅಂದ್ರೆ ಭಾಳ ಮಸ್ತ್ ಕ್ಲೀನ್ ಮಾಡಿ ಅದ್ರೊಳಗೆ ಹಿಂಗೆ ಬಸವಣ್ಣ ಬಿಟ್ಟಿದ್ದೆ ರೀ ಗೈಸ್. ಅದು ಕ್ಲಿಪ್ ಇಲ್ಲ ನನ್ನ ಕಡೆ, ಅದನ್ನು ನೋಡ್ತೀನಿ. ಸಾಧ್ಯ ಆದ್ರೆ ನೆಕ್ಸ್ಟ್ ಪಾರ್ಟ್ 2 ಲಾಗ್ನಾಗ ಅಪ್ಲೋಡ್ ಮಾಡಕ್ಕೆ ಟ್ರೈ ಮಾಡ್ತೀನಿ. ಅಂದ್ರೆ ನಮ್ಮ ಮಾಮ ಅವ್ರದ್ದು ಗ್ರೂಪ್ ಐತ್ರಿ ಗೈಸ್, ಜೇನಿನ ಗೂಡು. ಅವರೆಲ್ಲರೂ ಸೇರಿಸಿ ಅದು ಬಾವಿ ಭಾಳ ಹಿಂಗೆ ಎಲ್ಲ ಒಗಿತಾರಲ್ರಿ ಗೈಸ್, ಅದ್ರೊಳಗೆ ಹೂವು ಅದು ಕ್ಲೀನ್ ಮಾಡ್ಯಾರ್ರಿ ಗೈಸ್. ಭಾಳ ಅಂದ್ರೆ ಭಾಳ ಮಸ್ತ್ ಮಾಡ್ಯಾರ ಅದನ್ನು. ಸೊ ಅದನ್ನು ನೋಡ್ತೀನಿ, ಟ್ರೈ ಮಾಡ್ತೀನಿ ಅದನ್ನು ಬಿಡಿಸ್ಕೊಳಕ್ಕೆ. ಬಿಟ್ಟು ನೆಕ್ಸ್ಟ್ ಪಾರ್ಟ್ 2 ಲಾಗ್ನಾಗ ಅಪ್ಲೋಡ್ ಮಾಡ್ತೀನಿ. ಭಾಳ ಅಂದ್ರೆ ಭಾಳ ಮಸ್ತ್ ಕ್ಲೀನ್ ಮಾಡ್ಯಾರ ಗೈಸ್. ಅಂದ್ರೆ ಎಲ್ಲ ಕ್ಲೀನ್ ಮಾಡಿ ಫುಲ್ ಭಾಳ ಚಂದ ಅದ್ರೊಳಗೆ ಬಸವಣ್ಣ ಬಿಟ್ಟಿದ್ರಿ. ಅಂದ್ರೆ ಹಿಂಗೆ ಡೆಕೋರೇಷನ್ ಭಾಳ ಅಂದ್ರೆ ಭಾಳ ಮಸ್ತ್ ಆಗಿತ್ತು ಅದು. ಶ್ರೀಶಾರೇ ನೋಡ್ರಿ ಗೈಸ್, ಫುಲ್ ಫ್ರೀ ಬರ್ಡ್ ಆಗಿದ್ಲ. ಹೆಂಗೆ ತಿರ್ಗಾತಿದ್ಲ ಅಂದ್ರೆ ಒಬ್ಬಕಿನೇ ಎಲ್ಲ ಕಡೆ. ಈಗ ನೋಡ್ರಿ ಕಾರ್ ಇತ್ತು ಇಲ್ಲಿ, ಕಾರ್ನ್ಯಾಗ ಅದು ಕುಂದ್ರಿಸಿದ್ವಿ. Then ದರ್ಶನ ಅದು ಮಾಡಿ ಎಲ್ಲ ಮಾಡಿ ಹೊರಗೆ ಬಂದ್ವಿ ನೋಡ್ರಿ ಗೈಸ್. ಇದು ವಿಟಿ ಐತಿ ಮಾರ್ನಿಂಗ್ದ, ಅಂದ್ರೆ ಬುತ್ತಿ ಹಿಂಗೆ ಏನೇನೋ ತೊಗೊಂಡು ಹೊಂಟಾರ್ರಿ ಗೈಸ್. ಎಲ್ಲಿ ರೊಟ್ಟಿ ಅದು ತೊಗೊಂಡು ಹೊಂಟಾರಂತ್ರಿ ಗೈಸ್, ನಂಗೂ ಗೊತ್ತಿಲ್ಲ, ಕೇಳಿ ಹೇಳಿದೆ. ಸೊ ಈಗ ಜಾತ್ರೆ ಸ್ಟಾರ್ಟ್ ಆಯ್ತು ನೋಡ್ರಿ. ಇವ್ರು ನೋಡ್ರಿ ಸ್ವಾಮಿಗಳ ಬಾಗೇವಾಡಿದ, ಅವ್ರದ್ದು ಒಂದು ಕ್ಲಿಪ್, ಅವರು ಬರಾತಿದ್ರು, ಅವ್ರದ್ದು ಒಂದು ಕ್ಲಿಪ್ ತೊಗೊಂಡೆ. ಇದು ನೋಡ್ರಿ ನಮ್ಮ ಬಾಗೇವಾಡಿ ಮಾರ್ಕೆಟ್ ಫುಲ್ ನ್ಯೂ ಆಗಿ ಈಗ ಓಪನ್ ಆಗೈತಿ, ನ್ಯೂ ಲಾಂಚ್ ಮಾಡ್ಯಾರ. ಅಂದ್ರೆ ಹೊಸಾದ ಮೊನ್ನೆ ಮೊನ್ನೆ ಕಟ್ಸ್ಯಾರ. ಎಷ್ಟು ಚಂದ ಆಗೈತಿ ನೋಡ್ರಿ ಗೈಸ್. ಫುಲ್ ಇಲ್ಲರು ಜೋರ್ದಾರ್ ಡಾನ್ಸ್ ಅದು ಮಾಡಾತಿದ್ರು. ಸೊ ಇದು ನೋಡ್ರಿ ಗೈಸ್, ಎವ್ರಿ ಇಯರ್ ಕರೆಸ್ತಾರ ಅನ್ಸುತ್ತೆ I think. ಇವ್ರು ನೋಡ್ರಿ ಮಂಗಳೂರದವ್ರು. ಲಿಟ್ರಲಿ ಇಷ್ಟು ಮಸ್ತ್ ವೈಬ್ ರೀ ಗೈಸ್, ಡಾನ್ಸ್ ಮಾಡ್ಬೇಕೇನು ಹಂಗೆ ಅನ್ಸತ್ತಿತ್ತು, ಅಷ್ಟು ಚಂದ ಬಾರಿಸಿದ್ರಿ ಇವ್ರು.
अरे हात वर करायचा आणि उडी मारायचा.
ಇವ್ರು ನೋಡ್ರಿ ಈರ್ಕಾರ್ ಮುತ್ಯಾರ ಗುಡಿ ಅಂತಿದ್ದು. ಈರ್ಕಾರ್ ಮುತ್ಯಾರ ಗುಡಿಗೆ ಹೋಗಿವ್ರಿ ಗೈಸ್. ನೆಕ್ಸ್ಟ್ ವ್ಲಾಗ್ ಪಾರ್ಟ್ 2ನಾಗ ಹಾಕ್ತೀನಿ. ಭಾಳ ಭಾಳ ಮಸ್ತ್ ವ್ಲಾಗ್ಸ್ ಅದಾವ ರೀ ಗೈಸ್ ಅಪ್ಕಮಿಂಗ್. ಇದು ನೋಡ್ರಿ ಪಾಲ್ಕಿ ಐತಿ, ನಮಸ್ಕಾರ ಮಾಡ್ರಿ ಗೈಸ್ ನೀವು. ಒಂದೆರಡು ಕ್ಲಿಪ್ ತೊಗೊಂಡೆ ಅಲ್ಲಿಂದ. ನೋಡ್ರಿ, ನಮ್ಮ ಸೈಡ್ ಹಿಂಗೆ ಪಾಲ್ಕಿ ಹೋಗುವಾಗ ಎಲ್ಲ ಆರತಿ ಅದು ತೊಗೊಂಡು ಹೋಗ್ತಿರ್ತಾರೆ. ಸೊ ಪಾಲ್ಕಿದು ವಿಡಿಯೋಸ್ ತೊಗೊಂಡೆ. ಅಂದ್ರೆ ಬೆಳ್ಳಿ ಪಾಲ್ಕಿ ಇರ್ತದಲ್ಲ, ಸೊ ಅದಕ್ಕೆ ತೊಗೊಂಡು ಹೋಗ್ತಿರ್ತಾರೆ ಹಿಂಗೆ ಮೆರವಣಿಗೆ ಮಾಡ್ಕೋತ. ಸೊ ಇಷ್ಟ ಐತೆ ನೋಡ್ರಿ ಗೈಸ್ ಬಾಗೇವಾಡಿ ಜಾತ್ರೆ. ಭಾಳ ಅಂದ್ರೆ ಭಾಳ ಮಸ್ತ್ ಇರ್ತದ್ರಿ ಗೈಸ್. ಎಲ್ಲ ಬಾರಿಸ್ಕೋತ ಉದಿಸ್ಕೋತ ಎಷ್ಟು ಚಂದ ಡಾನ್ಸ್. ಅಷ್ಟು ಅನ್ನೋತನನೇ ಮಳೆ ಸ್ಟಾರ್ಟ್ ಆಯ್ತು ಗೈಸ್. ನಾವು ಜಾತ್ರೆ ಎಂಟ್ರಿ ಆಗತ್ತೀವಿ, ಮಳೆ ಸ್ಟಾರ್ಟೇ. ಸೊ ಜಾತ್ರೆಗೆ ಹೋಗುತನ ಭಾಳ ಟೈಮ್ ಆಗೈತ್ರಿ ಗೈಸ್. ಅಂದ್ರೂ ಇನ್ನು ಫಸ್ಟ್ ಡೇ ಇತ್ತಲ್ಲ, ಒಂದೊಂದು ಸ್ವಲ್ಪ ಶಾಪ್ಸ್ ಬಂದಿದ್ದು, ಒಂದೊಂದು ಸ್ವಲ್ಪ ಸ್ಟಾಲ್ಸ್ ಇನ್ನೂ ಬಂದಿದ್ದಿಲ್ಲ. ಈಗ ನೋಡ್ರಿ, ಹಾಗೆ ನೋಡ್ಕೋತ ಹೊಂಟೀವಿ. ಎಲ್ಲಿ ಚಲೋ ಅನಿಸ್ತದಲ್ಲ, ಏನೇನು ಸಿಗ್ತದ ಎಲ್ಲ ತೊಗೊಳೋಮ. ಭಾಳ ಅಂದ್ರೆ ಭಾಳ ಮಸ್ತ್ ಇರ್ತೈತ್ರಿ ಗೈಸ್. ಲಿಟ್ರಲಿ ನನಗಂದ್ರೆ ಭಾಳ ಅಂದ್ರೆ ಭಾಳ ಲಾಟ್ಸ್ ಆಫ್ ಮೆಮೊರೀಸ್ ಅದಾವೆ ಬಾಗೇವಾಡಿ ಜಾತ್ರೆ ಅಂದ್ರೆ. ಹೇಳ್ಕೊಳಕ್ ಆಗಂಗಿಲ್ಲ, ಅಷ್ಟು ಚಲೋ ಚಲೋ ಮೆಮೊರೀಸ್ ಅದಾವ ಎಲ್ಲ ಚೈಲ್ಡ್ಹುಡ್ದು. ಭಾಳ ಅಂದ್ರೆ ಭಾಳ ಮಸ್ತ್ ಮಜಾ ಮಾಡೀವಿ ಗೈಸ್ ಜಾತ್ರೆ ಒಳಗೆ ನಾವೆಲ್ಲ ನಮ್ಮ ಅಜ್ಜಿ ಅದು ಇದ್ದಾಗ. ಸೊ ನನಗಂದ್ರೆ ಒಂದು ಫೋಟೋ ಐತಿ ಗೈಸ್, ನಾನು ಅದನ್ನು ಶೇರ್ ಮಾಡ್ತೀನಿ. ಲಾಸ್ಟ್ ಅಂದ್ರೆ ನಾನು ಏನು 5 ಇಯರ್ 6 ಇಯರ್ದಕ್ಕಿ ಇದ್ದೆ, ಅವಾಗ ಒಂದು ಫೋಟೋ ಇತ್ತು, ನಮ್ಮ ಅಜ್ಜಿ ಇದ್ಲು. ಅವಾಗೆಲ್ಲ ಡ್ರೆಸ್ ಅದು ಕೊಡಿಸಿ ಜಾತ್ರೆನಾಗ ಅದು ಎಲ್ಲ ಫೋಟೋಸ್ ತೊಗೊಂಬಂದಿದ್ದೀವಿ. ನೋಡ್ರಿ, ಎಷ್ಟೆಲ್ಲ ಚಂದ ಚಂದ ಬಂದಾವ ಇವ. ತೋರಣ ಅದು ಬಂದಾವೆಲ್ಲ ಹಾಕಾಕ. ಇಲ್ಲೆಲ್ಲ ಶಾಪ್ಸ್ 10 ರುಪೀಸ್ ಅಂತ ಗೈಸ್, ಏನು ತೊಗೊಂಡ್ರು ಅದನ್ನೂ ಇತ್ತು.
ಯಾತ್ರಿಕರೇ, ಕಿಶೆ ಕಳ್ಳರಿಂದ ಎಚ್ಚರಿಕೆ. ಮಹಿಳೆಯರು, ಹೆಣ್ಣು ಮಕ್ಕಳು ಬಂಗಾರದ
ಫಸ್ಟ್ ಡೇ ಹೋಗಿದ್ದ ದಿವ್ಸ ಏನು ಭಾಳ ಏನು ಖರೀದಿ ಮಾಡಲಿಲ್ಲ ಗೈಸ್. ಹಿಂಗೆ ಹೋಗುತನ, ಎಂಟರ್ ಆಗುತನ ಮಳೆ ಸ್ಟಾರ್ಟೇ ಆಗಿತ್ತು ಅಂತ ಹೇಳಿದ್ದೆ ಅಲ್ಲ, ಸೊ ಅದಕ್ಕೆ ಸ್ವಲ್ಪ ಸ್ವಲ್ಪ ನೋಡಿ ತೊಗೊಂಡಿವಿ. ನೆಕ್ಸ್ಟ್ ಡೇ ಹೋದಿವಿ ಮತ್ತು ಅವಾಗ ಭಾಳ ಅಂದ್ರೆ ಸ್ವಲ್ಪ ಆಲ್ಮೋಸ್ಟ್ ಎಲ್ಲ ಖರೀದಿ ಮಾಡ್ತೀವಿ, ಫುಲ್ ಎಲ್ಲ ಆಟ ಅದು ಆಡಿದ್ದೀವಿ. ಅವೆಲ್ಲ ವ್ಲಾಗ್ಸ್ ನೋಡ್ರಿ ಗೈಸ್. ಈಗ ನೆಕ್ಸ್ಟ್ ಬರೋದ್ರ ಭಾಳ ಚಂದ ಚಂದ ಅದಾವ ನೋಡ್ರಿ. ಇವೆಲ್ಲ ಸಣ್ಣ ಸಣ್ಣ ಹುಡುಗರ್ದು ಆಟ್ಕಿ ಸಾಮಾನ್ಸ್, ಬ್ಯಾಗ್ಸ್ ಇವೆಲ್ಲ ಬಂದಿದ್ದು. ಆಟ್ಕಿ ಸಾಮಾನ್ಸ್ ಸರಿ ಭಾಳ ಅಂದ್ರೆ ಭಾಳ ಮಸ್ತ್ ಇದ್ದು ಗೈಸ್. ಒಂದಕ್ಕಿಂತ ಒಂದು ಚಂದ ಚಂದ ಇದ್ದು ಎಲ್ಲ ಬ್ಯಾಂಗಲ್ಸ್ ಅದು. ನೋಡ್ರಿ ಎಷ್ಟು ಮಳೆ ಆಗೈತಿ. ನಾವು ಹೊರಗೆ ಹೋಗಿ ಬರುತ್ತ, ಜಾತ್ರೆ ಎಂಟರ್ ಆಗಿ ಬರುತ್ತನೇ ಇಷ್ಟೆಲ್ಲ ಮಳೆ ಆಗಿತ್ತು. ಸೊ ಗೈಸ್ ನೋಡ್ರಿ, ಇವತ್ತಿನ ವ್ಲಾಗ್ ಇಷ್ಟೆಲ್ಲ ಇತ್ತು ನಮ್ಮ ಬಾಗೇವಾಡಿ ಜಾತ್ರೆ. ಸೊ ಏನೇನಿತ್ತಪ್ಪ ಅಂಥೇಳಿ ಎಲ್ಲ ಶೇರ್ ಮಾಡೀನಿ. ಗುಡಿಗೆ ಹೋಗಿದ್ದೀವಿ, ದರ್ಶನ ಮಾಡಿದ್ದೀವಿ, ಸ್ವಲ್ಪ ಎಲ್ಲ ಐಟಮ್ಸ್ ಎಲ್ಲ ಖರೀದಿ ಮಾಡಿದ್ದೀವಿ. ಸೊ ಹೋಪ್ ಸೊ ಇವತ್ತಿನ ವ್ಲಾಗ್ ನಿಮಗೆ ಲೈಕ್ ಆಗಿದ್ರೆ ಲೈಕ್ ಮಾಡಿರಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಜೊತೆನೂ ಶೇರ್ ಮಾಡಿರಿ. ನಿಮಗೆ ಇಷ್ಟ ಆಗಿತ್ತಪ್ಪ ಅಂದ್ರೆ ಕಮೆಂಟ್ ಸೆಕ್ಷನ್ನಾಗ ಹೋಗಿ ಕಮೆಂಟ್ ಮಾಡಿನೂ ಹೇಳ್ರಿ. ಸೊ ನೆಕ್ಸ್ಟ್ ಸ್ಕಿಪ್ ಮಾಡೋಕೆ ಹೋಗಬೇಡ್ರಿ, ಕಂಟಿನ್ಯೂಸ್ ಆಗಿ ವಾಚ್ ಮಾಡಿರಿ ಗೈಸ್. ಬಾಯ್ ಗೈಸ್, ಹೊಸ ವೀಡಿಯೋ ಜೊತೆ ಬರ್ತೀನಿ. ಭಾಳ ಅಂದ್ರೆ ಭಾಳ ಮಸ್ತ್ ಜಬರ್ದಸ್ತ್ ವೀಡಿಯೋಗಳು ಅದಾವ. ನೆಕ್ಸ್ಟ್ ಬರುವೆಲ್ಲ ಅಪ್ಕಮಿಂಗ್ ವ್ಲಾಗ್ಸ್ ಭಾಳ ಅಂದ್ರೆ ಭಾಳ ಮೆಮೊರೀಸ್ ಅದಾವೆಲ್ಲ. ಸೊ ಅದನ್ನೆಲ್ಲ ಸ್ಕಿಪ್ ಮಾಡೋಕೆ ಹೋಗ್ಬೇಡ್ರಿ, ಕಂಟಿನ್ಯೂಸ್ ಆಗಿ ವಾಚ್.